ಇದನ್ನ ಬ್ಯೂಟಿಫಿಕೇಶನ್ ಮಾಡ್ತಾ ಇದ್ದೀವಿ. ನೀನು ತುಮಕೂರ್ಗೆ ಹೋಗೋನು, ಜನ ಹೆಂಗ್ ದಾಟ್ಬೇಕು? ಅವ್ರಿಗೆ ನೀವು ಹಿಂಗ್ ನಿಂತ್ಬಿಟ್ರೆ ಯಾರು ನಡೀತಾರೆ? ಇವತ್ತು ನನಗೆ ಒಂದು ರೀತಿ ಹಬ್ಬದ ವಾತಾವರಣ. ಬೇರೆ ಬೇರೆ ಹಬ್ಬಗಳನ್ನ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಆಚರಿಸ್ತೀವಿ, ಭಾಗವಹಿಸ್ತೀವಿ. ಇವತ್ತೊಬ್ಬ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯಾಗಿ ನನಗೆ ನಮ್ಮ ರಾಜಾಜಿನಗರದ ಭಾಷಂ ಸರ್ಕಲ್ ಅಲ್ಲಿ ಸಿಕ್ಕ ಅನುಭವ, ಮತ್ತೆ ವಾಹನ ಸಂಚಾರ, ವಾಹನ ಸವಾರ್ ಯಾರು ಸವಾರಿ ಮಾಡ್ತಾರೆ ಚಾಲಕರು, ಅವರ ಒಂದು ಒಟ್ಟು ಸಂಚಾರದ ಬಗ್ಗೆ ಅವ್ರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ನಿಯಮಗಳನ್ನ ಯಾವ ರೀತಿ ಪಾಲಿಸ್ತಾರೆ, ಮತ್ತೆ ನಾವು ತಿಳಿ ಹೇಳಿದ್ರೆ ಈ ರೀತಿ ಮಾಡಬೇಕು ಅಂತ ಯಾವ ರೀತಿ ಒಪ್ಕೊಳ್ತಾರೆ ಅದನ್ನ, ಇದೊಂದು ವಿಶಿಷ್ಟವಾದ ಅನುಭವ. ನಾನು ಬಹಳ ದಿವಸದಿಂದ ಅನ್ಕೊಂತಾ ಇದ್ದೆ, ನಾನು ಒಂದ್ ದಿವಸ ನಾನು ಅದರಲ್ಲೂ ಇದ್ದಿದ್ದು ವಿಧಾನಸೌಧದ ಹತ್ರ ಇರೋ ಚಾಲುಕ್ಯ ಸರ್ಕಲ್ ಹತ್ರ. ನಾನು ಇಷ್ಟೊಂದು ಟ್ರಾಫಿಕ್ ನೋಡ್ತಾ ಇದ್ದೆ ಈವ್ನಿಂಗು, ಒಂದ್ ದಿವಸ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ನಿಂತ್ಕೊಂಡು ಮಾಡಬೇಕು ನಾನು. ಆವಾಗ ಇದ್ದಿದ್ದು ಮ್ಯಾನ್ಯುಯಲ್, ಅದು ಸಿಗ್ನಲ್ ಇರ್ಲಿಲ್ಲ. ಮತ್ತೆ ಬಹಳ ಸಲ ನಾನು ಇದು ಮೋದಿ ಜಂಕ್ಷನ್ ಹತ್ರ, ನವರಂಗ್ ಸರ್ಕಲ್ಲು, ಬೇರೆ ಬೇರೆ ಸಮಯದಲ್ಲಿ ಮಳೆ ಬಂದಾಗ ಸಂಜೆ ಟ್ರಾಫಿಕ್ ಜಾಮ್ ಮಾಡಿದಾಗ ವಾಹನ ಸಂಚಾರ ನಿಯಂತ್ರಣ ಮಾಡಿದ್ದೀನಿ. ಕಳೆದ ಗುರುವಾರ ನಾನು ಜಾಲತಾಣದಲ್ಲಿ ನೋಡಿದೆ, ಬೆಂಗಳೂರು ಸಂಚಾರಿ ಪೊಲೀಸರು ಒಂದು ಆಹ್ವಾನ ಕೊಟ್ಟರು, ಯಾವುದೇ ನಾಗರಿಕ ಒಂದು ದಿವಸ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಆಗ್ಬೋದು ಅಂತ. ತಕ್ಷಣ ಖುಷಿ ಆಯ್ತು, ಇದೊಂದು ಅವಕಾಶ ಅಂದ್ಬಿಟ್ಟು ನಾನು ನೋಂದಾವಣೆ ಮಾಡ್ಕೊಂಡು ಇವತ್ತು ಮಾಡಿದೆ. ಇವತ್ತು ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ನಿಜಕ್ಕೂ ಒಂದು ಅನುಭವ ಅದು. ಸಾಮಾನ್ಯ ಒಬ್ಬ ಟ್ರಾಫಿಕ್ ಪೊಲೀಸ್ ಕಾನ್ಸ್ಟೇಬಲ್ ಈ ಸಂಚಾರ ನಿಯಂತ್ರಣ ಮಾಡುವಾಗ ಏನೇನು ಕಷ್ಟ ಅನುಭವಿಸ್ಬೋದು, ಯಾವ ರೀತಿ ಪ್ರತಿಕ್ರಿಯೆನ ಅವನು ಅನುಭವಿಸ್ತಾನೆ, ಅದೆಲ್ಲ ಇವತ್ತು ನನಗೆ ಒಂದು ನಿಜಕ್ಕೂ ಅನುಭವ. ಏಕೆ ನಾನು ಸಂಚಾರಿ ಪೊಲೀಸ್ ಏನಿದೆ, ಬೆಂಗಳೂರು ಸಂಚಾರ ಪೊಲೀಸ್, ಟ್ರಾಫಿಕ್ ಪೊಲೀಸ್ ಅವರ ಈ ಇನಿಷಿಯೇಟಿವ್ ಏನಿದೆ, ನಾಗರಿಕರಿಗೆ ಒಂದು ಆಹ್ವಾನ ಕೊಟ್ಟು ಅದರಲ್ಲಿ ಭಾಗಿಯಾಗೋದಕ್ಕೆ, ಆ ಇನಿಷಿಯೇಟಿವ್ಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. It's a very good initiative.
ಜೊತೆಗೆ ಇವತ್ತು ನನಗೆ ಅವಕಾಶ ಕೊಟ್ಟಿರೋದಕ್ಕೋಸ್ಕರ ಕೂಡ ನಾನು ಧನ್ಯವಾದ ಹೇಳ್ತೀನಿ. ನಮ್ಮ ಕಾರ್ಯಕರ್ತೆ ಒಬ್ರು ಹೇಳ್ತಾ ಇದ್ರು, ನಮ್ಮ ಮಾಜಿ BBMP ಸದಸ್ಯೆ, ಸರ್ ಇವತ್ತು ನಿಮಗೆ ಬಹಳ ಅನುಭವ ಸಿಕ್ಕಿರ್ಬೇಕಲ್ವಾ, ಎನಿ ನಂಬರ್ ಆಫ್ ಸ್ಟೋರಿ ಸಿಕ್ಕಿರ್ಬೇಕಲ್ವಾ ಅಂತ. ನಿಜವಾಗ್ಲೂ ಕೂಡ ಬಹಳಷ್ಟು ಅನುಭವ ನಮಗೆ ಇವತ್ತು ಸಿಕ್ಕಿದೆ ನನಗೆ. ನಾನು ಪೊಲೀಸವರಲ್ಲಿ ಕೇಳ್ಕೊಂಡು ಹೇಳಿದ್ದೀನಿ, ನಾನು ಪ್ರತಿ ಸೋಮವಾರ 1 ಗಂಟೆಗಳ ಕಾಲ ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮಗೆ ಸಹಾಯ ಮಾಡ್ತೀವಿ, ನಾವು ನಿಮ್ಮ ಜೊತೆ ಒಂದು ಭಾಗವಾಗಿ ಈ ಟ್ರಾಫಿಕ್ ಸಿಗ್ನಲ್ನ ಟ್ರಾಫಿಕ್ ಕಂಟ್ರೋಲ್ ಮಾಡೋಣ ಅಂತ ಹೇಳಿದ್ದೀನಿ. It's a good experience. ಲೈಫಲ್ಲಿ ಒಂದು ಒಳ್ಳೆ ಅನುಭವನ ಇವತ್ತು ಕೊಟ್ಟಿದೆ.